ಏನಪ್ಪ ಉದಯ, ಲಘು ಬಂದಿಯಲ್ಲ ಇವತ್ತು ಮನೆಗೆ?
ಹ್ಞೂ ಯವ್ವ, ಲಘು ಬನ್ನಿ. ಅಲ್ವೇ, ಈಕೆ ಎಷ್ಟು ದಿನ ಅಂತ ಊರಿಗೆ ಹೋದ್ಲು ಬೇಕಿ? ಊರಿಗೆ ಹೋದಾಕೆ ಪತ್ತೆನೇ ಇಲ್ಲ. ಹಿಂಗೆ ಮಾಡಿರಿ ಹೆಂಗೆವ್ವ ಮನೆ ತೆಗ್ದ?
ಅದ ಅಂತೇನೆ ನಾನು. ಹೋದಾಕಿ ಅತ್ತೆ ಹೋಗೇ ಬಿಟ್ಲು. ಅಲ್ಲ, ಮನೆಗೆ ಬರಬೇಕು, ಮನ್ಯಾಗಿನ ಹೊರೆ ಅದು ಅಂತ ಗೊತ್ತಾಗತ್ತಲ್ಲ ಈಕಿಗೆ. ನಾನು ವಯಸ್ಸಾದಕ್ಕಿಪ್ಪ, ಎಲ್ಲ ಕೆಲಸ ಮಾಡೋದು ಹೆಂಗೆ ಮಾಡಲಿ? ಅಲ್ಲ, ಒಂಚೂರು ತಿಳಿದಿಲ್ಲ ನೋಡು, ಎಲ್ಲ ಹೊರೆ ಮನ್ಯಾಗಿಂದ ನನಗೆ ಬೀಳ್ತೈತಿ. ಒಂದು ಈಟು ತಿಳಿವಳಿಕೆ ಇಲ್ಲ ನಿನ್ನ ಹೆಂಡತಿಗೆ. ಅಲ್ಲ, ನೀನು ನೋಡು, ಮುಂಜಾನೆ ಹೊತ್ತು ಕೆಲ್ಸಕ್ಕೆ ಹೋಗವ, ನಿನಗೆ ಡಬ್ಬಿ ಕಟ್ಟಬೇಕು. ಹಾಂ, ನನಗೆ ಮನ್ಯಾಗ ಅಸ್ತಮ ಐತಿ, ವಸ್ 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 ಅಂತೈತಿ. ನಂಗಾರ ಸಾಕಾಗಿ ಹೋಗತೈತಿ ಮಗನ. ಏನು ಮಾಡಬೇಕು ಏನು ಬಿಡಬೇಕು ಒಟ್ಟ ತಿಳಿವಾತಾಗೈತೆ ನನಗರ ಜನಮ. ಏನು ಮಾಡಲಿ? ಹಾಂ, ಒಟ್ಟ ತಿಳಿವಾತು, ಏನು ಮಾಡಬೇಕು? ಈಕಿ ನೋಡ್ರಿ ಹಿಂಗೆ ಊರಿಗೆ ಹೋಗಿ ಕುಂತ್ರೆ ನಾ ಏನು ಮಾಡಲಿ ಹೇಳು?
ಫೋನ್ ಹಚ್ಚ ಬೇ, ಫೋನ್ ಹಚ್ಚಿ ಬರಕ್ಕೆ ಹೇಳಕ್ಕಿಗೆ. ಬರ್ತಾಳೋ ಇಲ್ಲ ಕೇಳು. ಅಲ್ಲವ, ನೀನು ನೋಡ್ರಿ ಹುಷಾರಿಲ್ಲ, ಆಕಿ ನೋಡ್ರಿ ಹಿಂಗೆ ಊರಿಗೆ ಹೋಗಿ ಕೂತ್ರೆ ಏನಾಯಿತು? ಮನ್ಯಾಗಿದ್ದಾಗ ನೆಟ್ಗೆ ಕೆಮ್ಮೆ ಮಾಡೋದಿಲ್ಲ, ಇನ್ನು ಆಕಿ ಅಲ್ಲಿದ್ರೆ ಏನು ಮಾ ಬರ್ತಾಳೆ ಇಲ್ಲಿ? ಆಕಿ ಬರೋ ಮಾತಲ್ಲ. ಫೋನ್ ಹಚ್ಚು. ನಮಗಂತೂ ಕರೆಯಕ್ಕೆ ಹೋಗೋಕ್ಕಾಗಲ್ಲ, ದೂರಿನೂರು. ಹೋಗಕ್ಕೆ ಒಂದಿನ ಬರಕ್ಕೆ ಒಂದಿನ, ಕೆಲಸ ನಮ್ಮನ್ನು ಬಿಡುದಿಲ್ಲ. ಆಕಿನ ಕಳಿಸು ಕ ಬಾ ಅಂತೇಳು.
ಅವ್ರ ಅಪ್ಪ ಸತ್ತಂದ ಒಂದೇನೋ ಹೋಗಿ ಮಾತಾಡ್ಸಿ ಬರೋದಿರ್ತೈತೆ, ನಾವು ಹೋಗೋಣ ನಡಿ, ಹೋಗಿ ಬರುವ ಕರ್ಕೊಂಬರೋಣ. ಇನ್ನ ಏನೋ ಹಂಗ ಅಂದಿರ ನಡೀತಿತ್ತು, ಅವ್ರಪ್ಪ ಬೇರೆ ಸತ್ತಾನಲ್ಲ, ಹೋಗಿ ಮತ್ತೆ ಮಾತಾಡ್ಸಿ ಅಟು ನೋಡ್ಕೊಂಡು ಅಡುಗೆ ಗಿಡ್ಗೆ ಮಾಡ್ಕೊಂಡು ಕಟ್ಕೊಂಡು ಹೋಗಿದ್ದು. ಅಡಿಗೆಲ್ಲ ಇಲ್ಲಿಂದ ಹೋಗ್ಬಿಡ್ದು ಹಳಸೆ ಬಿಡ್ತೈತಿ, ಅಡಿಗೆದೇನು ಬೇಡ, ನೋಡ್ಕೊಂಡು ಬರೋಣ ಅಂತ. ಏನಂತಿ?
ಯವ್ವ, ನನಗಂತೂ ಆಗೋದಿಲ್ಲ ಬೇ, ಬೇಕಾದ್ರೆ ಗಾಡಿ ಹತ್ತಿಸ್ತೇನೆ, ನೀನು ಹೋಗು. ಅಲ್ಲಿಂದ ಬರುವಾಗ ಆಕಿ ಜೋಡಿ ಮಾಡಿ ಕರ್ಕೊಂಡು ಬಾ. ನನಗರ ಆಗು ಮಾತಲ್ವ, ಅವ್ರ ಮನೆಗೆ ಅವ್ರ ಊರಿಗೆ ನಂಗೆ ಬರೋಕೆ ಇಷ್ಟನೂ ಇಲ್ಲ. ಯವ್ವ, ಒಂಥರ ಅದಾರ ಬೇ ಅವರು, ಅವ್ರ ಮನೆಗೆ ನಂಗೆ ಬರೋಕ್ಕಾಗಲ್ಲ.
ಆಯ್ತಾಯ್ತು, ನನ್ನ ಗಾಡಿ ಹತ್ತಿಸು, ನಾನೇ ಹೋಗಿ ಮಾತಾಡ್ಸ್ಕೊಂಡು ಒಂದಿಟ್ಟು ಏನರ ಒಣ ಕಾಳು ಅದು ಇದು ತೊಗೊಂಡು ಹೋಗ್ತೀನಿ. ಹೋಗಿ ಮಾತಾಡ್ಸಿ ಆಕಿನ ಕರ್ಕೊಂಡು ಬಂದ್ಬಿಡ್ತೀನಿ. ಎಲ್ಲಿದೆ ಇಲ್ಲಿ ಬಿಟ್ರೆ ನನಗೆ ಮನ್ಯಾಗಿನ ಹೊರೆ ಮಾಡೋಕ್ಕಾಗೋದಿಲ್ಲಪ್ಪ.
ಆತು ಬೇ, ನಾನು ಕೆಲ್ಸಕ್ಕೆ ಹೋಗ್ಕನು, ಹೊತ್ತಾತು, ಬೈತಾರಲ್ಲ ಓನರ್.
ಆತಾತಪ್ಪ, ಹೋಗು.
ಅಲ್ಲಿ ಶಾರದಾ, ನೀನು ಊಟಕ್ಕೆ ಹಚ್ಕೊಂಡ್ಬಿಡ್ಬೇಕಲ್ಲೋ, ಒಬ್ಬಕ್ಕೆ ಆಗೋದಿಲ್ಲ ನೀನು?
ಇಲ್ರಿ, ನೀವೆಲ್ಲ ಊಟ ಮಾಡಲಿ, ಆಮೇಲೆ ನಾನು ಹಚ್ಕೊಂಡ್ರಾತಂತೇಳಿ. ನೀವು ಊಟ ಮಾಡ್ರಿ, ಆಮೇಲೆ ನಾನು ಎಷ್ಟೊತ್ರಿ, ನೀವೆಲ್ಲ ಉಂಡಾದ್ಮೇಲೆ ನಾ ಉಣ್ತೀನಿ. ಹ್ಞೂ ವೈನಿ, ಅಡುಗೆ ಭಾರಿ ಆಗೈತೆ ನೋಡಿ, ಯಾರು ಮಾಡಿದಾರ? ಇನ್ಯಾರವ, ಎಲ್ಲ ನಮ್ಮ ಓನ ಮಾಡಿದ. ನೀವು ಬಂದಿರಲ್ಲ, ಅದಕ್ಕೆ ಅಲ್ಲೇ ಮನ್ಯಾಗ ಮಾಡಿ ಅಡುಗೆ ಕೊಟ್ಟು ಕಳ್ಸಿರ. ಅದಕ್ಕೆ ನಾನು ಉಣ್ಬೇಕನ್ನಿ, ನಂಗೆ ಯಾಕೋ ಹಸುವು ಆಗಿಲ್ಲ. ಉಂಡ್ರಾಯ್ತು ನಿಪ್ಪ ಎಲ್ಲ ನೀವು ಉಂಡ್ರಿ ಅಂತೇಳಿ ನಿಮ್ಗೆ ಉಣ್ಣಾಕ ಹಚ್ಚಿನಿ. ಹೋಳ್ಗೆ ಪಳ್ಗೆ ಎಲ್ಲ ನಮ್ಮವ್ವ ಎದುರಿಗೆ ಮನ್ಯಾರನ್ನ ಕರ್ಕೊಂಡು ಎಲ್ಲ ಮಾಡಿದಾಳೆ, ನೀವು ಬಂದಾರಂತೆ ಕೆಲಸ. ಹ್ಞೂ ಮಾಡಿದಾಳ್ ಬಿಡವ ನಿಮ್ಮವ್ವ, ಇಲ್ಲಂದ್ರ ಹಂಗ ಎದ್ದು ಹೋಗ್ರಿ ನಕ್ಕಿ. ಏನ್ ಬಿಗಿ ಇಷ್ಟೆಲ್ಲ ಅಡ್ಗೆ ಮಾಡಿದಾಳ. ಹ್ಞೂ ಚಲೋ ಮಾಡಿದಾರ ಬಿಡು.
ಹೋಗಿ ಶಾರದಾ, ಹಚ್ಕೊಂಡು ಬರೋಗು, ಅಷ್ಟು ಕೂಡ ಉಂಡ್ರಾಯ್ತು.
ಬ್ಯಾಡ್ರಿ, ನಂಗೆ ಹಸುವಿಲ್ಲ, ನೀವು ಉಣ್ರಿ, ನಾನು ಆಮೇಲೆ ಉಣ್ತೀನಿ. ನೋಡೋಣ, ಅವು ಬಂದ್ರೆ ಬೇಕಾದ್ರೆ ಉಣ್ತೀವಿ, ಅವು ಅಲ್ಲೇ ಉಣ್ಲಂದ್ರೆ ನಂಗೆ ಯಾಕೋ ಹಸುವ ಇಲ್ಲ ರೀ. ಯಾಕವಾ, ಯಾಕೆ ಹಸುವಿಲ್ಲ? ಮತ್ತೆ ಏನಾರ ಹಾಕ್ಯಾರ? ಅಂತ ಬುದ್ಧಿ ಅದು ಇಲ್ರಿ ಅತ್ತಿ ನಮ್ಗೆ. ಹಾಕೋದಿದ್ದಿದ್ರ ಆವಾಗ ಹಾಕಿ ಏನೋ ಮಾಡ್ಬಿಡ್ತಿದ್ವಿ. ಆ ಥರ ಬುದ್ಧಿ ಅಂತೂ ನಮಗಿಲ್ವೇ ಇಲ್ರಿ ಅತ್ತಿ.
ಯವ್ವ, ಹಂಗ್ಯಾಕೆ ಮಾಡ್ತಿ? ಸುಮ್ಮನೆ ಊಟ ಮಾಡು. ಅಲ್ಲ, ಅದೇನಂತೀವಿ, ಇಷ್ಟು ಚಲೋ ಚಲೋ ಅಡ್ಗೆ ಮಾಡಿದಾರ, ನೀ ನೋಡಿದ್ರೆ ಮತ್ತೆ ಹಿಂಗೆ ಮಾತಾಡ್ತಿ. ಊಟ ಮಾಡವ್ವ, ಊಟ ಮಾಡು.
ಹ್ಞೂ ಮಾಡತೇನೆ ತಗೋ, ತಿನ್ನತೇನಿ. ಹ್ಮ್ ಅತ್ತಿರಿ, ಅರ್ಬಿ ಅದು ತಗೊಂಬಂದಿರಿ? ಓ, ಆ ಸುತ್ತ ಆಸಿ ಸುತ್ತ ಆಸಿ ಅತ್ತಿ ಅರ್ಬಿ ತಂದರೆ ಇಲ್ಲೋ ಇಲ್ಲೋ ಅಂತೇಳಿ ಕೇಳಾಕತ್ತೇನ, ಅಂದ್ರೆ ಹೊಕ್ಕರ ಇರ್ತಾರ ಅಂತೇಳಿ. ಇಲ್ರಿ ಅತ್ತಿ, ಅರ್ಬಿ ತಂದಿಲ್ಲ ಅಂದ್ರ ನಾ ಜಳಕಕ್ಕ ಅವನ್ ಸೀರೆ ಅದು ಇಸ್ಕೊಂಬರ್ಬೇಕನ್ರಿ, ಅದಕ್ರಿ. ಹಂಗ್ಯಾಕನ್ರಿ ಅತ್ತಿ, ನೀವು ಆರಾಮ್ ಇಲ್ಲೇ ಇರಿ, ಯಾರು ಬೇಡ ಅಂದಾರ ನನಗೂ ಗೊತ್ತಾಕತಿ. ಅಲ್ಲಿ ಮಾವನೂ ಇಲ್ಲ, ಈಕೆ ಕಲಾವತಿನೂ ಗಂಡ ಮನೆಗೆ ಹೋಗ್ಕಳ, ಮತ್ತು ನೀವು ಅಷ್ಟೇ ಹಾಕಿರಿ. ನಾನೇನು ಹಂಗೆ ಅನ್ಕೊಳಲ್ರಿ, ನನ್ನ ಮನಸ್ಸಿನಾಗ ಹಂಗೆ ಎಲ್ಲೂ ಇಲ್ಲ. ನಾನು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾ ಬಯಸ್ತೀನಿ, ನೀವು ಹಂಗೆ ಅನ್ಕೊಳಕ ಹೋಗ್ಬೇಡ್ರಿ. ಸೀರೆ ತಂದರೆ ಇಲ್ಲೋ, ಇಲ್ಲ ಅಂದ್ರೆ ಅತ್ತಿ ಹತ್ರ ನಮ್ಮ ಅವ್ವನ ಹತ್ರ ಇಸು ಕೊಡ್ತೀನಿ ಅತ್ತಿಗೆ ಬೇಕು ಅಂತೇಳಿ. ಅದನ್ನ ಕೇಳಿದ್ರಿ ಅತ್ತಿ ನಾನು, ನೀವು ಇಲ್ಲಿಂದ ಹೋಗ್ಲಿ ಅಂತ ಅಲ್ಲ. ಹೌದು ಹೌದು ಬಿಡವ್ವ, ನನ್ನ ಮುದ್ದಿನ ಸೊಸಿಯೋ ಸುತ್ತಿ ಬಳಸಿ ಕೇಳ್ತಾನಂತೆ ಯಾವ ರೀತಿ ಕೇಳಾಕತಿ. ಹ್ಮ್ ಕಲಾವತಿ, ನಿನ್ನ ಗಂಡ ಫೋನ್ ಮಾಡಕತ್ತಾನ, ಏನಂತ ಕೇಳಿ ಇವ ಒಂದ ಒಂದ್ ಎರಡು ದಿನ ತವ್ರ ಮನೆಗೆ ಬಂದ್ರೆ ಇದೇ ರಾಡಿ ನೋಡು ಒಂದು. ಯವ್ವ, ನಿನ್ನ ಗಂಡನ ಜೊತೆ ನೀನ ಮಾತಾಡ, ಸ್ಪೀಕರ್ ಆಡ್ತಾನ ನೋಡು. ಏನ್ ಬೇ ಸ್ಪೀಕರ್ ಆಡ್ತಾನ ಮಾತಿಯಲ್ಲ, ಬ್ಯಾಡ ಹಂಗ ಮಾತಾಡ. ಆತ್ ತಗೋರೇವ, ನಮ್ಮ ತಾಯಿ ಮಾತಾಡ್ತೇನಿ. ಹಲೋ, ಹಾ ಹೇಳ್ರಿ, ಏನ್ ಮಾಡಕತ್ತಾರಿ ಬೀಗ್ರ, ಆರಾಮದರಿ? ಹ್ಞೂ ರೀ ಆರಾಮದೇವಿ, ನೀವು ಆರಾಮದರಿ? ನಾವು ಆರಾಮದೇವ್ರಿ. ಅದು ನಮ್ಮ ಕಲಾವತಿ ಅಲ್ಲೇ ಬಂದಾಳಲ್ರಿ, ಎರಡು ಮೂರು ದಿನ ಆತು, ಹಂಗಾಗಿ ಇನ್ನೇನು ಬರ್ತಾಳೋ ಇಲ್ಲೋ ಅಂತ ಕೇಳಾಕ ಫೋನ್ ಹಚ್ಚಿದ್ದು ರೀ. ಕಲಾವತಿ ಕಲಾವತಿ, ನೀ ಬರ್ತೀವಿ ಇಲ್ಲೋ ಅಂತ ಕೇಳ್ತಾಳೆ ಮತ್ತಿ. ಯವ್ವ, ಇನ್ನೆರಡು ವಾರ ಬರ್ಲ ಅಂತ ಹೇಳು. ಹಲೋ ರೀ ಬೀಗ್ರ, ಅದು ಇನ್ನೆರಡು ದಿನ ಇರ್ಲನ್ನತ್ತೀನ್ರಿ, ಮನ್ಯಾಗ ನಾನು ಒಬ್ಬಾಕೆ ರೀ, ಮಗ ಬೇರೆ ಊರಿಗೆ ಹೋಗ್ಯಾನ್ರಿ. ಅಲ್ರಿ, ಮಗ ಯಾಕೆ ಊರಿಗೆ ಹೋಗ್ಯಾನ್ರಿ ಈಗ್ರಿ? ಏನ್ ಮಾಡ್ತಾರಿ ಬೀಗ್ರ, ನನ್ನ ಮಗ ಅದು ಡಿಲಿವರಿ ಆಗಿತ್ರಿ ಅವ್ನ ಹೆಂಡತಿಗೆ, ಅದು ಕೂಸು ಆರಾಮಿಲ್ದ ತೀರ್ ಹೋತ್ರಿ. ಅದಕ್ಕೆ ಅಲ್ಲೇ ಅದಾನ್ರಿ ಹೆಂಡತಿ ಮನ್ಯಾಗನ, ಅಲ್ಲೇ ಮನಿನೂ ಕಟ್ಟಾಕತ್ತಾನ್ರಿ, ಅಲ್ಲೇ ಇರ್ತಾನ್ರಿ. ಅಯ್ಯೋ ದೇವ್ರೆ, ಪಾಪ ಏನಾಗಿತ್ರಿ ಕೂಸಿಗೆ, ಆರಾಮಿರಾಕಿಲ್ಲ ಅನ್ರಿ? ಹ್ಞೂ ರೀ, ಅದೇನೋ ಪಾಪ ಆರಾಮಿರಾಕಿಲ್ಲಂತ್ರಿ, ಅದಕ್ಕೆ ನಾವು ಮಾತಾಡ್ಸಿ ಅವರು ಮನಿನೂ ಕಟ್ಟಿದ್ರಿ, ನೋಡಿ ಹೋದ್ರಾತಂತೆ ಬಂದಿದ್ದು ರೀ ಊರಿಗೆ. ನಾನು ಕಲಾವತಿ ಇಲ್ಲೇ ಅದಾವ್ರೀಗ. ನಮ್ಮ ಸೊಸಿಗೂ ಆರಾಮಿಲ್ರಿ, ಮನ್ಯಾಗ ಮತ್ತ ಆಕಿಗೂ ಪಾಪ ದಗದ ಮಾಡಕ್ ನಿಗುದಿಲ್ರಿ. ಹಂಗಾಗಿ ನಮ್ಮ ಕಲಾವತಿ ನಾನು ಎರಡು ದಿನ ಇರ್ಬೇಕು ಅನ್ನಕತ್ತವ್ರಿ, ಅದಕ್ಕೆ ಇಲ್ಲೇ ಇದ್ದು ರೀ. ಹೌದ್ರಿ? ಅಯ್ಯೋ ಪಾಪ, ಹಂಗಾರ ನಾನು ಅಲ್ಲೇ ಬಂದ್ಬಿಡ್ತೇನೆ ಬಿಡ್ರಿ. ಯಾಕಂದ್ರ ನಾ ಇಂದ ಬಸ್ ಹತ್ತಕತ್ತೇನ್ರಿ ಈಗ, ಹತ್ತಿ ಅಲ್ಲೇ ನಿಮ್ಮ ಮನೆಗೆ ಬರ್ಬೇಕು ಅನ್ಕೊನಿ. ನೀವು ಅಲ್ಲೇ ಅದಾರಂದ್ರೆ ಅತ್ತ ನಿಮ್ಮ ಸೊಸಿನೂ ಮಾತಾಡ್ಸಂಗೆ ಆಕತಿ, ನಿಮ್ಮನ್ನು ಮಾತಾಡ್ಸಂಗೆ ಆಕತ್ರಿ. ಎಲ್ಲ ಕಡೆನೂ ಆತು. ಮತ್ತು ನಾನು ನನ್ನ ಸೊಸಿನ ಕರ್ಕೊಂಡು ಊರಿಗೆ ಬರ್ತೇನೆ ರೀ. ನನ್ನ ಮಗ ಒಂದು ಸವನ ಜಗಳ ತೆಗ್ದಾನ್ರಿ, ನಾನು ಹೆಂಡತಿ ಕರ್ಕೊಂಬ ಹೆಂಡತಿ ಕರ್ಕೊಂಬ ಅಂತ ಒಟ್ಟ ಬಿಟ್ಟಿರಂಗಿಲ್ರಿ ಅವ. ಅದಕ್ಕೆ ನಮ್ಮ ಸೊಸಿನ ನಾವು ಕರ್ಕೊಂಡು ಹೋಗ್ತೇವ್ರಿ. ಹೌದ್ರಿ ಬೀಗ್ರ, ಇಲ್ಲೇ ಬರ್ತಾರನ್ರಿ? ಆಯ್ತು ತಗೋರಿ, ಬರ್ರಿ ಹಂಗಾರ, ನಾವು ಇಲ್ಲೇ ಇರ್ತೇವ್ರಿ, ಬರ್ರಿ. ಆಯ್ತು ತಗೋರಿ ಬೀಗ್ರ, ನಾವು ಅಲ್ಲೇ ಬರ್ತೇವೆ. ಪಾಪ ನಿಮ್ಮ ಸೊಸಿನೂ ನೋಡಿ ಮಾತಾಡ್ಸಿ ಬರ್ತೇವ್ರಿ. ಪಾಪ ಕೂಸನ್ ಕಳ್ಕೊಂಡು ನಿಗ್ರು ಎಷ್ಟಾಗಿರ್ತದಂತ ನಮಗ್ ಗೊತ್ತ್ರಿ ಅದಕ್ಕೆ. ಆಯ್ತು ತಗೋರಿ ಬೀಗ್ರ, ಬರ್ರಿ ಹಂಗಾರ. ಇಡ್ಲ್ರಿ ಫೋನ್? ಹಾಂ ರೀ ಬೀಗ್ರ, ಇಡ್ರಿ. ಯವ್ವ, ಯಾಕೆವ ಶಾರವ್ವ, ಅಲ್ಲ ನೀ ಯಾಕೆ ಬರಕ್ ಹೋದಿ ನನ್ನ ಮಗಳ? ಯವ್ವ ಬೇ, ನಮ್ಮ ಅತ್ತಿ ನಮ್ಮ ನಾದ್ನಿ.
ಇಲ್ಲೇ ಇರ್ತಾರಂತೆವ. ನನಗ್ ನೋಡ್ರಿ ಕೆಲಸ ಮಾಡಕ್ ನಿಗುವತ್ತ. ನೀ ಏನೋ ಅಡ್ಗೆ ಮಾಡಿದಿ, ಎಲ್ಲ ಉಣ್ಣಕ್ ಹಚ್ಕೊಟ್ನಿ, ನನಗ್ ಊಟ ಹೋಗ್ಲಿಲ್ ಬೇ. ತಲೆ ಭಾಳ ಉಸಾತೈತಿ ನನಗ, ತಲೆ ಚಕ್ರ ಬಂದಂಗ ಆಗೋದು, ಆರಾಮ ಇಲ್ಲವ ನಂಗ. ಯವ್ವ ನಂಗ ಹೀಟ್ ಆಗತೈತಿ, ಏನ್ ಮಾಡ್ಬೇಕು ಗೊತ್ತಾಗ್ವತ್ತೆ. ಅಲ್ಲ, ಮನಿ ನೋಡಕಂತ ಬಂದು ಇಲ್ಲೇ ಉಳಿದ್ಬಿಟ್ಟು ಅಲ್ಲೇ ಪಡಪಸ್ಗಳು ಹೆಂಗಂತೇನಿ? ಮನ್ಯಾಗ ಹಸಿ ಬಾಂತಿ ಏನೋ ಗಂಡ ಹೆಂಡತಿ ಇಬ್ರು ಇರ್ತಾರಂತ ನಾ ಕಳ್ಸಿನಿ, ಅಡಿಗೆ ಮಾಡಿ ಮಾಡಿ ಕೊಟ್ರಾತಂತ ಹೇಳಿ. ನೋಡಿರ ಇದ್ ನೋಡ್ರಿ ಹಿಂಗ್ ಮಾಡ್ತಲ್ಲ ಇದು ಹೆಣ್ಣ. ಇದು ಬಂದು ಇಲ್ಲಿ ಉಳಿದ್ಬಿಟ್ರಿ ಏನ್ ಮಾಡೋದೇವ? ಶನಿ ಉಳ್ದಂಗ ಅದ ನೋಡಿದಿಲ್ಲ ನಿನ್ನೆ ಅದು ಬರುಕನ ಕರಿ ಬೆಕ್ಕ ಬಂದ್ ಜಿಗಿತ್ ಮನ್ಯಾಗ, ಅದು ಮನ್ಯಾಗ ಬಡ್ದಾಡಿದೇವ ಬೆಕ್ಕ. ಎಲ್ಲಿ ಉಸಾಬರಿ ಇದೊಳೆ ಬಂತೇವ ಪತ್ರೋಳಿ ಹೆಣ್ಣ. ಯವ್ವ ಅವರು ಬಂದದಕ್ಕೆ ನಂಗೆ ಭಾಳ ಹೆದರಿಕೆ ಆಗತೈತೆವ. ನನ್ನ ಮಗ್ ಏನ್ರ ಮಾಡ್ದಂಗ ನನಗರ ನನ್ ಗಂಡಗ ಏನಾರ ಮಾಡಿರ ಏನ್ ಮಾಡ್ತಾರ? ನಾನು ನೋಡ್ತೇನೆ ತಗೋ, ನನಗೂ ಗೊತ್ತಾಕತಿ ಏನ್ ಮಾಡ್ತಾರ ಏನ್ ಬಿಡ್ತಾರ ಅಂತೇಳಿ. ಏನಾರ ಮಾಡ್ಲಿ ಐತಿ ಈ ಸಲ ಅವ್ರನ್ನ ಅಳಿವಿ ಅಳಿವಿ ಕುಡಿಸ್ತಾನ ಅವ್ರನ್ನ. ಬಹಳ ಸೆಕೆ ಇರೋ ಕಾರಣ ನಾನು ಫ್ಯಾನ್ ಹಚ್ಕೊಂಡು ವಿಡಿಯೋ ಮಾಡ್ತಿರ್ತೇನೆ, ಅದಕ್ಕಾಗಿ ನಿಮ್ಗೆ ವೈ ಅಂತ ಸೌಂಡ್ ಬರ್ತಿರ್ತೈತಿ. ಸ್ವಲ್ಪ ಸೌಂಡ್ ಮಿಸ್ಟೇಕ್ ಅನ್ಸಿದ್ರೆ ಕ್ಷಮೆ ಇರಲಿ. ಎಲ್ಲರೂ ಪ್ಲೀಸ್ ಖಾನಾಪುರ್ ಕಾರ್ಟೂನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರೊಳಗೆ ತಾಯ್ಲು ತಬ್ಲಿ ಸೀರಿಯಲ್ ಬರ್ತಿರ್ತೈತಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ thank you so much. ನಾ ಒಂದು ಮಾತು ಕೇಳಿನ್ ಬೇ, ಅತ್ತಿ ಸೀರೆ ತಂದರೋ ಇಲ್ಲ ಅಂತೇಳಿ ರಾಕ್ಷಸಿ ಹೆಂಗ್ ಹೋದ್ರಿ ಗೊತ್ತೈತನ? ಇಲ್ಲದೊಂದು ಇದ್ದದ್ದೊಂದು ಮಾತಾಡಿಳ ನನ್ನ ಮ್ಯಾಲ. ಮತ್ತ ಆ ಕಲಾವತಿಗಳು ಅತ್ತಿ ಫೋನ್ ಹಚ್ಚಿದ್ಲು ಬಾ ಅಂತೇಳಿ. ಆಕಿನ ಬರೋದಿಲ್ಲ, ನಮ್ಮ ಮೊಯ್ನಿಗೆ ಆರಾಮಿಲ್ಲ, ನಾನ ಅಡ್ಗೆ ಮಾಡ್ಬೇಕು, ನಮ್ಮ ಮೊಯ್ನಿಗೆ ಹೇಳಕ್ಕೂ ಆಗೋದಿಲ್ಲ, ಹುಷಾರಿಲ್ಲ ಆಕಿಗೆ, ಕೂಸತ್ತು ಆರಾಮಿಲ್ಲ, ಅದಕ್ಕ ನಾನ್ ನಮ್ಮವ್ವ ಇಲ್ಲೇ ಇದೀವಿ ಅಡ್ಗೆ ಮಾಡ್ಬೇಕು ಅಂತ ಅವನ ಕಡೆಯಿಂದ ಹೇಳಾಕಚ್ಚಿಲ್ ಗೊತ್ತೈತನ? ಏನ್ ಅಡ್ಗೆ ಮಾಡಿ ಬಕ್ ಬಾರ್ಲಿ ಬೀಳ್ತಾರ ಇವ್ರು, ಏನ್ ಇವ್ರದ್ ಮಾಡಿ ಮಾಡಿ ನಾನು ಸಾಯತನಲ್ಲಿ. ನೀ ಹೇಳ್ಬಿಡ್ಬೇಕಲ್ವ ಅಲ್ಲೇ, ಅಲ್ಲ ಹಿಂಗ ಹಂಗ ಅಂತೇಳಿ. ಅಲ್ಲಿ ನೀನ್ ಯಾಕೆ ಸುಮ್ಮನಿದ್ದಿ? ನಿನ್ ಗಂಡ ಹೇಳ್ಬಿಡ್ಬೇಕು. ಏನ್ ಹೇಳೋದ್ ಬಿಡವ್ವ, ನನಗರ ರಗಡಾಗ ಹೋಗೈತಿ. ಆತ್ ಬಾ, ಉಂಡೆ ಇಲ್ಲ ಊಟ ಮಾಡ್ತಿಲ್ಲ? ನಡಿ ನಡಿ, ನೀ ಬರ್ತಿ ಅಂತ ನಾನು ಉಂಡಿಲ್ಲ, ಇಬ್ರು ಕುಡಿ ಹೊರ ತುಂಬ ಊಟ ಮಾಡೋಣ. ಉಂಡು ಇಲ್ಲೇ ಮಕ್ಕಳು ಅಂತೆ ಬಾನಿ, ಅವ್ರ ಅಲ್ಲಿ ಮಕ್ಕಳಿ ಒಂದ ಹಾಲಕತ್ ಪಡ್ಸ ಅಲ್ಲಿದ, ಅಲ್ಲೇ ಅವ್ರ ಅಟ್ಟ ಹಾಕಾರ ಮಕ್ಕು ಆರಕ. ಬಾ ಬಾ. ಇಲ್ಲವ ನಾನ್ ಬರೋದಿಲ್ಲ, ನಾ ಅಲ್ಲೇ ಮಕ್ಕೋತೇನಿ. ನನ್ನ ಗಂಡ ಏನಾರ ಕಲ್ಸಿರಿ ಏನ್ ಮಾಡೋದು? ಅದಕ್ಕ ನಾ ಅವ್ರು ಇದ್ದಲ್ಲಿ ಊಟ ಸದಕ್ ಮಾಡಿಲ್ಲ. ನಡಿ, ನಂಗೆ ಇಲ್ಲೇ ಒಂದಿಟ್ಟು ಅನ್ನ ಹಚ್ಕೊಡು, ನಾ ಉಂಡ ಕಾಸು ಹೋಗಿ ಅಲ್ಲಿ ಮಕ್ಕೋತೇನೆ. ನೀರು ಸದೇ ಕುಡಿಯತ್ತಿಲ್ಲ ಇವನ, ಅವ್ರು ಏನಾರ ಹಾಕಿ ಕ್ಯಾರಂತಿ. ನನ್ನ ಗಂಡಗುನು ಏಲಕ್ಕಿ ಪುಡಿ ಮಾಡಿ ಹಾಕಿ ಕೊಡಾಕತ್ತೇನೆ ಗೊತ್ತೈತನ? ಏನ್ ಮಾಡ್ರ ಏನಾಗೋದೈತಂಗಿ, ಎಲ್ಲ ದೇವ್ರ ಇರ್ತಾನ, ದೇವ್ರ ಮೇಲೆ ಭಾರ ಹಾಕೊಂಡು ಹೋಗೋದು. ನೀ ಏನ್ ಚಿಂತೆ ಮಾಡ್ಬೇಡ, ಇಲ್ಲೇ ಬಾ ಊಟ ನಡಿ, ಊಟ ಹಚ್ಕೊಡ್ತೇನೆ, ಊಟ ಮಾಡು. ನಡಿಯವ, ನನಗೂ ಹೊಟ್ಟೆ ಭಾಳ ಹಸ್ತೈತಿ, ನಾನು ಒಂದಿಟ್ಟು ಊಟ ಮಾಡ್ತೇನೆ. ಬಾರ ನನ್ನ ಮಗಳು ಉಣ್ಣಂತೆ, ನಾಳೆ ಪುಟ್ಟಕ ಅವನು ಹುಡುಗನ ಕರ್ಕೊಂಡ್ ಬರ್ತೀವಿ. ನಿನಗೋಟ ಒಲ್ಲೆಟ್ ಬರ್ತಾರ, ಕೆಲ್ಸಕ್ಕೆ ಹಗರಾಕತಿ, ನನ್ಗೋಟ ಹಗರಾಕತಿವ, ಭಾಳ ಭಾರಿ ಆಗತತ್. ಪುಟ್ಟ ಕಟ್ ಬಂದಂದ್ರ ಮನ್ಯಾಗ ಹಗರಾಕತಿ. ಆತ್ ಬೇ, ಅಷ್ಟ ಮಾಡು.